ಇಬ್ಬರು ಮೂವರು ಟೆಕ್ನಿಕಲ್ ಎಕ್ಸ್ಪರ್ಟ್ಸ್ ಅನ್ನ ಕನ್ಸಲ್ಟ್ ಮಾಡಬೇಕು. ಅದರ ಆಧಾರದ ಮೇಲೆ ನಾವು ಒಬ್ಬ ಜನರಲ್ ಅಡ್ಮಿನಿಸ್ಟ್ರೇಟರ್ ಆಗಿ ನಾವು ತೀರ್ಮಾನ ಮಾಡ್ಬೋದು ಯಾರ್ದು ಸಜೆಷನ್ ಸೂಕ್ತ ಅಂತ. ಅದನ್ನ ಅನುಷ್ಠಾನಕ್ಕೆ ತರುವಂತದ್ದು ಮಾಡ್ತೇವೆ. ಹಿಂದೆ ಅವರು ಏನ್ ಮಾಡಿದ್ದಾರೆ ಬಿಟ್ಟಿದ್ದಾರೆ ಅದ್ರ ಬಗ್ಗೆ ನಾನು ಮಾತಾಡ್ಲಿಕ್ಕೆ ಹೋಗಲ್ಲ. ನಾವು ಹೇಳ್ತಾ ಇದ್ದೇವೆ ಮೂರ್ನೂರು ಕೋಟಿ ರೂಪಾಯಿ ಮಾಡಬೇಕು ಅಂತ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಅದಕ್ಕೆ ನಮ್ಮ ಸರ್ಕಾರ ಬದ್ಧ.
ಅಲ್ಲ, ಇದಕ್ಕೀಗ ನೀವು ವೈಜ್ಞಾನಿಕವಾಗಿ ಏನಾದ್ರು ಆ, ಸಮೀಕ್ಷೆ ಇಂಥದ್ದೇನಾದ್ರೂ
ರಾಜ್ಯದಲ್ಲಿ.
ಅವರು ಹೇಳಿದ್ರಲ್ಲ, ಈಗ ನಿಮ್ ಮುಂದೆನೆ ಅವರು ವಿವರಣೆ ಕೊಟ್ಟಿದ್ದಾರೆ.
ಇವರಿಂದ ಮಾಡಿರ್ತೀರಾ?
ಮದ್ರಾಸ್ನ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಅವರು ಕೆಲವು ಶಿಫಾರಸುಗಳನ್ನ ಕೊಟ್ಟಿದ್ದಾರೆ. ಈಗ ಕಲ್ಲು ಹಾಕುವಂತದ್ದಾದ್ರೆ ಒಂದ್ ನೂರು ಮೀಟರ್ಗೆ ಒಂದು ಒಂದೂವರೆ ಕೋಟಿಯಷ್ಟು ಆಗತ್ತೆ. ಈಗ ಅವರು ಕೊಟ್ಟಿರೋ ಸಜೆಷನ್ ನೋಡಿದ್ರೆ ಒಂದ್ ನೂರು ಮೀಟರ್ಗೆ ಹದಿನೈದು ಕೋಟಿ ಆಗತ್ತೆ. ಇದನ್ನು ಕೂಡ ನಾವು ಸಾಧಕ ಬಾಧಕ ನೋಡ್ಬೇಕು. ಖರ್ಚು ಮಾಡುವಾಗ ಎಷ್ಟು ಅದರ ರಿಸಲ್ಟ್ ಏನು, ರಿಸಲ್ಟ್ಗೆ ತಕ್ಕ ಹಾಗೆ ಖರ್ಚು ಮಾಡುವಂತದ್ದೆಲ್ಲ ಇರುತ್ತೆ. ಸೊ ಅವರು ಹೇಳ್ತಾ ಇದ್ದಾರೆ ಮೆಡ್ರಾಸ್ನ I I T ಅವರು ಕೆಲವು ರೆಕಮೆಂಡೇಶನ್ ಕೊಟ್ಟಿದ್ದಾರೆ ಅಂತ. ನಾನು ಕೂಡ ಅದು I I T ಅವರು ಇರ್ಬೋದು ಅಥವಾ ಗೌರ್ಮೆಂಟ್ ಆಫ್ ಇಂಡಿಯಾ ಏಜೆನ್ಸೀಸ್ ಇರ್ಬೋದು, ಟೆಕ್ನಿಕಲಿ ಯಾರು ಎಕ್ಸ್ಪರ್ಟ್ಸ್ ಇದ್ದಾರೆ ಅವ್ರನ್ನ ಕರೆಸಿ ಮಾತಾಡ್ತೇವೆ. ಸೊ ಅದರ ಆಧಾರದ ಮೇಲೆ ತೀರ್ಮಾನ ಮಾಡ್ತೇವೆ.